ಬಿಸಿಲು ನಾಡಲ್ಲಿ ಮೆಣಸಿನಕಾಯಿ ಬೆಳೆದ ರೈತರು ಕಂಗಾಲಾಗಿದ್ದಾರೆ. ಫಸಲು ಬಿಡೋ ವೇಳೆ ಮೆಣಸಿನಕಾಯಿ ಬೆಳೆಗೆ ವಕ್ಕರಿಸಿದೆ ಕೊಳೆ ರೋಗ. ಬೆಲೆ ಇಲ್ಲದೆ ಬರಡಾದ ರೈತರ ಬದುಕಿಗೆ ಕೊಳೆ ರೋಗ ಸಂಕಷ್ಟವನ್ನ ತಂದಿಟ್ಟಿದೆ. ಬಿಸಿಲು ನಾಡಲ್ಲಿ ಮೆಣಸಿನಕಾಯಿ ಬೆಳೆದಂತ ರೈತರು ಕಂಗಾಲಾಗಿದ್ದಾರೆ. ಯಾಕಂದ್ರೆ ಮೆಣಸಿನಕಾಯಿ ಬೆಳೆಗೆ ಕೊಳೆ ರೋಗ ವಕ್ಕರಿಸಿಕೊಂಡಿದೆ. ಇತ್ತ ಕೈಗೆ ಬಂದ ಮೆಣಸಿನಕಾಯಿ ಬೆಳೆಗೆ ಉತ್ತಮವಾದ ಬೆಲೆ ಸಿಗ್ತಾ ಇಲ್ಲ. ಕಳೆದ ಮೂರು ವರ್ಷದಿಂದ ಬೆಲೆ ಸಿಗದೆ ಬಳ್ಳಾರಿ ರೈತರು ಕಂಗಾಲಾಗಿದ್ದಾರೆ. ಕೋಲ್ಡ್ ಸ್ಟೋರೇಜ್ನಲ್ಲಿ ಇಟ್ಟರೂ ಬೆಲೆ ಮಾತ್ರ ಬರ್ತಾ ಇಲ್ಲ. ಆಂಧ್ರದಲ್ಲಿ ಮೆಣಸಿನಕಾಯಿ ಬೆಳೆಗೆ ಸರ್ಕಾರ ಬೆಂಬಲ ಬೆಲೆ ಕೊಡ್ತಾ ಇದೆ. ಕರ್ನಾಟಕದಲ್ಲೂ ಕೂಡ ನಮ್ಮ ರೈತರಿಗೆ ಸರ್ಕಾರ ಬೆಂಬಲ ಬೆಲೆ ಕೊಡಬೇಕು ಅನ್ನೋ ಒತ್ತಾಯ ಕೇಳಿಬರ್ತದೆ.
ಬಳ್ಳಾರಿ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಬೆಳೀತಕ್ಕಂಥದ್ದು ಭತ್ತ ಮತ್ತು ಮೆಣಸಿನಕಾಯಿ. ಆದರೆ ಕಳೆದ ಎರಡು ಮೂರು ವರ್ಷಗಳಿಂದ ಮೆಣಸಿನಕಾಯಿ ಬೆಳೆಗಾರರು ನಿಜಕ್ಕೂ ಕಣ್ಣಲ್ಲಿ ನೀರು ಬರ್ತಾರೆ ಅಂತ ಹೇಳಿದ್ರು ತಪ್ಪಾಗಿರೋದಿಲ್ಲ. ಯಾಕಂದರೆ ರೇಟ್ ಕುಸಿತ ಹೋಗಿರ್ತಕ್ಕಂಥದ್ದು ಒಂದು ಕಡೆ ಆದರೆ, ಈ ಬಾರಿ ಮಳೆಯ ಪ್ರಮಾಣ ಹೆಚ್ಚಾಗಿ ತೇವಾಂಶದಿಂದ ಬೆಳೆ ಕೊಳೆ ರೋಗದಿಂದ ಹಾಳಾಗಿದೆ. ತಾವಿಲ್ಲಿ ನಾನೀಗ ಮೆಣಸಿನಕಾಯಿ ಹೊಲದಲ್ಲಿ ದಿನ ನೋಡ್ತಾ ಇರುವ ದೃಶ್ಯಗಳಲ್ಲಿ ಕಳೆದ ಎರಡು ಮೂರು ತಿಂಗಳಿಂದ ಕೂಡ ಏನು ನಿರಂತರವಾಗಿ ಸುರಿತಕ್ಕಂಥ ಮಳೆ, ಇದರಿಂದಾಗಿ ಇಲ್ಲಿರ್ತಕ್ಕಂಥ ನೆಲ ಹಸಿಯಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಮತ್ತು ಕಳೆದ ಒಂದು ಹದಿನೈದು ದಿನಗಳಿಂದ ಮೋಡ ಕವಿದ ವಾತಾವರಣ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಮೆಣಸಿನಕಾಯಿ ರೋಗ ಮೆಣಸಿನಕಾಯಿ ಬೆಳೆಗೆ ಕೊಳೆ ರೋಗ ಅಂಟಿಕೊಂಡಿದೆ. ಹಾಗಾಗಿ ಎಲ್ಲ ಒಂದು ಕಡೆ ಒಂದಷ್ಟು ಲಾಭದ ನಿರೀಕ್ಷೆ ಅಲ್ಲ, ಹಾಕಿರ್ತಕ್ಕಂಥ ಬಂಡವಾಳದ ನಿರೀಕ್ಷೆ ಇರತಕ್ಕಂಥ ರೈತರು ಕೂಡ ಪರಿತಪಿಸುವಂಥ ಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳಿದ್ರು ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಕಳೆದ ಎರಡು ಮೂರು ವರ್ಷಗಳ ಹಿಂದೆ ಮೆಣಸಿನಕಾಯಿ ಬೆಳೆಗೆ ಬಂಗಾರದ ಬೆಲೆ ಇತ್ತು. ಒಂದು ಕ್ವಿಂಟಾಲ್ಗೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರವರೆಗೂ ಹಣ ತೆಗೆದುಕೊಂಡಂಥ ರೈತರು ಇವತ್ತು ಕೇವಲ ಹತ್ತು ಸಾವಿರ, ಹನ್ನೆರಡು ಸಾವಿರ, ಎಂಟು ಸಾವಿರ ದರಕ್ಕೆ ಬಂದು ಸಂಪೂರ್ಣವಾಗಿ ನಾಶವಾಗಿ ನಷ್ಟಕ್ಕೊಳಗಾಗಿದ್ದಾರೆ. ಹೀಗಾಗಿ ಈ ಬಾರಿ ಬಹುತೇಕ ಜನರು ಮೆಣಸಿನಕಾಯಿ ಬೆಳೆಯನ್ನು ಬಿಟ್ಟು ಬೇರೆ ಬೇರೆ ಬೆಳೆಯತ್ತ ಮುಖ ಮಾಡಿದರು. ತೊಗರಿ ಆಗಿರ್ಬೋದು, ಇತರ ಬೆಳೆಗಳತ್ತ ಮುಖ ಮಾಡಿದರು. ಆದರೆ ಸಾಂಪ್ರದಾಯಿಕ ಬೆಳೆಯನ್ನು ಬೆಳೀತಕ್ಕಂಥ ಹಲವು ರೈತರು ಈಗಲೂ ಕೂಡ ಮೆಣಸಿನಕಾಯನ್ನು ಬಿತ್ತನೆ ಮಾಡಿದ್ದಾರೆ. ಆದರೆ ಕೊಳೆ ರೋಗದಿಂದ ಸಂಪೂರ್ಣ ಹಾಳಾಗಿದೆ ಅಂತೇಳಿ ಕಣ್ಣೀರು ಹಾಕ್ತಾ ಇದ್ದಾರೆ. ನನ್ನ ಜೊತೆ ರೈತರೇ ಇದ್ದಾರೆ, ಅವ್ರನ್ನೇ ಕೇಳೋಣ. ಸರ್, ಈಗ ಎರಡು ಮೂರು ವರ್ಷದಿಂದ ಮೆಣಸಿನಕಾಯಿ ಬೆಳೆ ಹಾಳಾಗಿದೆ, ಈ ಬಾರಿ ಹೊಸ ಟೈಪ್ ಆಗಿ ಆಗ್ತಾ ಇದೆ, ಹೇಳ್ತೀರಿ?
ಸರ್, ಈಗ ಎರಡು ಮೂರು ವರ್ಷದ ಹಿಂದ್ಗಡೆ ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ಕ್ವಿಂಟಲ್ ನಾವು ಇವತ್ತು ಮೆಣಸಿನ್ಕಾಯಿ ಮಾರಾಟ ಮಾಡೀವಿ ಸರ್. ಆದರೆ ಈಗ ಮೂರು ವರ್ಷದಿಂದ ಕಣ್ಣೀರು ಇಡ್ತಾಯಿದ್ದೀವಿ. ಯಾಕಂದರೆ ಏಳು ಎಂಟು ಸಾವಿರ ರೂಪಾಯಿಗೆ ಕ್ವಿಂಟಲ್ ಕೇಳ್ತಿದ್ದಾರೆ. ಅಂದರೆ ಈಗ ಎರಡು ಮೂರು ವರ್ಷದಿಂದ ಕೂಡ ಅನ್ಯಾಯ ಆಗಿರ್ತಕ್ಕಂಥ ರೈತರು ನಾವು ಮೆಣಸಿನ್ಕಾಯಲ್ಲಿ. ಆದರೆ ಕರ್ನಾಟಕ ರಾಜ್ಯದಲ್ಲೇ ಅಧಿಕವಾಗಿ ಬೆಳೀತಕ್ಕಂಥ ಮೆಣಸಿನ್ಕಾಯಿ ಇವತ್ತು ನಮ್ಮ ತುಂಗಭದ್ರಾ ವ್ಯಾಪ್ತಿ ನಾವೇ ರೈತರು. ಆದರೆ ನಮ್ಗೆ ಅನ್ಯಾಯ ಆಗೋದ್ರ ಬಗ್ಗೆ ಸರ್ಕಾರ ಯಾಕೆ ಗಮನ ಕೊಡ್ತಾ ಇಲ್ಲ? ಇವತ್ತು ಏನಾಗಿಬಿಡುತ್ತೆ, ಈ ವರ್ಷ ಅಧಿಕ ಮಳೆ, ಆಮೇಲೆ ತೇವಾಂಶ, ಮೋಡ ಮೋಡ ಕಚ್ಚಿದ ವಾತಾವರಣದಿಂದಾಗಿ ನಮ್ದು ಏನು ಇವತ್ತು ನಾಟಿ ಮಾಡಿರ್ತಕ್ಕಂಥ ಮೆಣಸಿನ ಗಿಡ ಕೊಳೆ ಕೊಳೆ ರೋಗ ಬಂದ್ಬಿಟ್ಟವು. ಅಂದರೆ ಇವಾಗ ಕೊಳ್ತೋಗ್ತದವ, ನೆಟ ಆಯ್ತದವ, ಅವು ಕೆಟ್ಟೋಗ್ತದ ಗಿಡಗಳು. ಅಂದರೆ ಮತ್ತೆ ನಾವೇನು ಮಾಡ್ಬೇಕ್ರೆ, ಎರಡನೇ ಸರಿ ಮತ್ತೆ ನಾಟಿ ಮಾಡಿವಿ. ಎರಡನೇ ಸರಿ ನಾಟಿ ಮಾಡಿದ್ರು ಕೂಡ ಮಳೆ ಹಿಂಗೆ ಹಿಂಗೆ ಹಿಡ್ಕೊಂಬಿಡತ್ತೆ ರೀ. ಮಳೆ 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 ಹಿಡ್ಕೊಂಬಿಡತ್ತೆ ರೀ. ಮತ್ತೇನು ತಂಪು ವಾತಾವರಣ ಹಿಡ್ಕೊಂಬಿಡತ್ತೆ, ಮಾಡು ಮುಚ್ಚಿದ ವಾತಾವರಣ, ಬಿಸಿಲು ಬರ್ತಾ ಇಲ್ಲ. ಇವೆಲ್ಲದರಿಂದ ಕೂಡ ನಾವು ಇವತ್ತು ರೈ ರೈತರ ಅನ್ಯಾಯ ಆಗ್ತದೀವಿ. ಇದ್ರ ವಿಷಯ ಒಬ್ಬರನ್ನ ವಿಧಾನಸೌಧದಾಗ ಅಸೆಂಬ್ಲಿ ನಡೀತೈತೆ, ಯಾರಿಗೆ ಎತ್ಕೊಳ್ರಿ? ನಾವೇ ಯಾರಿಗೆ ಮಾಡಿ ಕಳಿಸಿರ್ತಕ್ಕಂಥ ಜನಪ್ರತಿನಿಧಿಗಳಿದ್ದೀರಿ. ಅಂದ್ರೆ ನಮಗೆ ರೈತರ ಅನ್ಯಾಯದ ಬಗ್ಗೆ ಗಮನ ಹರಿಸಿ ನಮ್ಗೆ ಏನನ್ನ ಪರಿಹಾರ ಕೊಡ್ತಕ್ಕಂಥ ಒಂದು ಪ್ರಯತ್ನ ಮಾಡ್ರಿ ಸರ್ಕಾರ ಅಂತ ಕೇಳ್ತೀವಿ.
ಸರ್, ಈಗ ಒಂದು ಎಕರೆ ಎಷ್ಟು ಖರ್ಚು ಬರುತ್ತೆ ಸರ್? ಒಂದು ಎಕರೆಯಲ್ಲಿ ಎಷ್ಟು ಕ್ವಿಂಟಲ್ ಬೆಳಿಬಹುದು?
ಸರ್, ಎಕ್ರೆಗೆ ಒಂದು ಲಕ್ಷ ಮ್ಯಾಗ ಬರ್ತದೆ ಸರ್, ಒಂದು ಒಂದೂವರೆ ಲಕ್ಷ ಬರ್ತದೆ ಸರ್. ಅದು ಖರೀದಿಕ್ಕೆ ಇಲ್ಲೇನು ಮಾಡೋಕು, ಇದು ಒಂದು ತಿಂಗಳಿಂದ ಮಳೆ ಬಂದು ಕೊಳೆ ರೋಗ ಬಂದು ಹೋಗ್ಬಿಟ್ಟದ ಸರ್. ಮತ್ತೆ ತಂದು ತಂದು ಮತ್ತೆ ಹಚ್ತಿದಾರೆ, ಆದ್ರೂ ಕೂಡ ಅದು ನಿಂತ್ಕೋವಲ್ಲ ಸರ್. ಅದು ಕ ಇದು ಖರೀದಿ ಎದಕ್ಕೆ ಸರ್ಕಾರ ಮಾಡವಲ್ದಂತ ಕೇಳ್ತದೆ ಸರ್. ಅದೇ ಆಂಧ್ರದಲ್ಲಿ ಪಕ್ಕೆ ಆಂಧ್ರದಾಗ ಕ ಮೆಣಸಿನ್ಕಾಯಿ ಖರೀದಿ ಮಾಡಿ ಕ ಸರ್ಕಾರನೇ ಖರೀದಿ ಮಾಡ್ತದೆ ಸರ್. ಅದೇ ನಮ್ಮ ಕರ್ನಾಟಕ ಸರ್ಕಾರ ಎದಕ್ಕೆ ಖರೀದಿ ಕೇಂದ್ರ ತಗೊಂಡು ಮೆಣಸಿನ್ಕಾಯಿ ತಗೋವಲ್ರಂತ ನಾವು ಕೇಳ್ಕೊಂತೀವಿ ಸರ್.
ತಾವೇನು ಹೇಳ್ತೀರಾ?
ಈಗ ಮೆಣಸಿನಕಾಯಿ ಒಂದೂವರೆ ಲಕ್ಷ ಖರ್ಚು ಬರ್ತೈತೆ. ಈ ಖರ್ಚು ಬರೋದಕ್ಕೆ ಇವ್ರು ಏನು ಮಾಡ್ತಿದ್ದಾರಪ್ಪ ಅಂತಂದರೆ, ಕೆಲವರು ತೊಗೊಂಡೋಗಿ ಅಲ್ಲಿ ಏಸಿಯಾಗಿಟ್ಟು ಏಸಿಯಾಗಿಟ್ಟು ಯಾವ ಬರ್ತೀವೋ ಬರ್ತದೆ ಅಂತ ಹೇಳಿ ನಾವೆಲ್ಲ ರೈತರು ಸಾಲ ಸಮ ಸಾಲ ಸೂಲ ಮಾಡಿ ಅಲ್ಲಿ ಇಟ್ಟಿವಿ. ಆದರೆ ಇಲ್ಲಿ ಮೂರು ವರ್ಷದಿಂದ ರೈತರಿಗೆ ಬೆಲೆ ಬರೋದಕ್ಕಾಗಿ ನಾವು ಇವತ್ತು ನಾವು ಹೊಲ ಮಾಡೋಂಥ ಪರಿಸ್ಥಿತಿ ಬರುತ್ತೆ ಸರ್ ನಮ್ಗೆ ಇವತ್ತು. ಆ ರೀತಿ ಆಗೈತೆ ನಮ್ಮದು. ನಮ್ಮ ರೈತರಿಗೆ ಕಷ್ಟನ ವಿಧಾನಸೌಧದಲ್ಲಿ ಇದು ಮಾಡಿ ನಮ್ಮ ಬೆಲೆ ನಿಗದಿಪಡಿಸೋಕ್ಕಾಗಿ ಒಂದು ಇದು ಮಾಡಿ ಕೊಟ್ಟರೆ ಸಾಕಷ್ಟೇ ಸರ್ ಕೇಳ್ತಾ ಇದ್ದೀವಿ ಸರ್.
ಇದು ಬಳ್ಳಾರಿ ರೈತರಿಗೆ ಹೇಳ್ತಕ್ಕಂಥ ಒಂದು ಮಾತೇನೆಂದರೆ, ಪಕ್ಕದ ಆಂಧ್ರದಲ್ಲಿ ಮೆಣಸಿನಕಾಯಿ ಬೆಳೆಗೆ ಬೆಂಬಲ ಬೆಲೆ ಕೊಟ್ಟು ಖರೀದಿಯನ್ನು ಸರ್ಕಾರ ಮಾಡ್ತಾ ಇದೆ. ಆದರೆ ರಾಜ್ಯದಲ್ಲಿ ಆ ರೀತಿ ಆಗ್ತಿಲ್ಲ. ಕಳೆದ ಎರಡು ವರ್ಷಗಳಿಂದ ಆಗಿರ್ತಕ್ಕಂಥ ನಷ್ಟ ಒಂದು ಕಡೆ ಆದರೆ, ಈ ಬಾರಿ ತೇವಾಂಶ ಮತ್ತು ಮೋಡ ಕವಿದ ವಾತಾವರಣದಿಂದ ಕೂಡ ಸಾಕಷ್ಟು ರೈತರು ನಷ್ಟಕ್ಕೊಳಗಾಗಿದ್ದಾರೆ. ಕ್ಯಾಮರಾ ಪರ್ಸನ್ ಶ್ರೀನಿವಾಸ್ ಜೊತೆ ನರಸಿಂಹಮೂರ್ತಿ, Asianet Suvarna News, Ballari.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.